ಇದು dharmasthala ದೇವಸ್ಥಾನದ ಮಾಹಿತಿ ಕೇಂದ್ರದ ಗಮನಕ್ಕೆ. ಅಲ್ಲಿ ಒಬ್ಬಳು ತಾಯಿ ತನ್ನ ಹೆಣ್ಣು ಮಗು ಕಳ್ಕೊಂಡು 3 ಗಂಟೆಯಿಂದ ಒದ್ದಾಡಿದ್ದಾರೆ. ಅನೌನ್ಸ್ ಮಾಡಿ ಮಗು ಕಳೆದಿದೆ, ನನ್ನ ಹೆಣ್ಣು ಮಗು ಒಂದು ಕಳ್ಕೊಂಡು ಹೋಗಿದೆ ಅಂತ 3 ಗಂಟೆಯಿಂದ ಒದ್ದಾಡಿದ್ರು ಕೂಡ ಅನೌನ್ಸ್ ಮಾಡೋಕ್ಕೆ ನೀವು ತಯಾರಿಲ್ಲ. ಎಲ್ಲ ಜನ ಸೇರಿದ ಮೇಲೆ ಆಮೇಲೆ ನೀವು ಬಂದು ರೌಡಿಸಮ್ ಥರ ಮಾಡಿ ಗಲಾಟೆ ಮಾಡ್ತೀರಾ. ಅಲ್ಲಿ ಅನೌನ್ಸ್ ಯಾಕ್ರಿ ಮಾಡಲ್ಲ ನೀವು? ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲಿ ಅಥವಾ ಎಲ್ಲೇ ಒಂದು ಪಬ್ಲಿಕ್ ಪ್ಲೇಸ್ನಲ್ಲಿ ಮಕ್ಕಳು, ಈ ದೇವಸ್ಥಾನಗಳಲ್ಲಿ ಮಕ್ಕಳು ಕಳ್ಕೊಂಡ್ರೆ ಇಮಿಡಿಯೇಟ್ ಆಗಿ ಅನೌನ್ಸ್ ಮಾಡಬೇಕು. 3 ಗಂಟೆವರೆಗೆ ಗೋಳಾಡಿದ್ದಾರೆ ಆ ತಾಯಿ. ಅನೌನ್ಸ್ಮೆಂಟ್ ಮಾಡಿ ಅಂತ ಹೇಳಿದ್ರೆ ಎಲ್ಲರೂ ಬಂದು ಅಲ್ಲಿ ಅವ್ರ ಮೇಲೇನೆ ಗಲಾಟೆ ಮಾಡ್ತೀರಾ ನೀವು. ವಿಡಿಯೋ ಮಾಡ್ಕೊಳಕ್ ಹೋದ್ರೆ ಆ ಮೊಬೈಲ್ನ ಕಸ್ಕೊಳ್ತೀರಾ ನೀವು. ಇದೇನಾ ನಿಮ್ಮ ಸೇಫ್ಟಿ? ನೀವು ಮೆಜರ್ಮೆಂಟ್ ತಗೊಳ್ಳೋದ ನೀವು ಭಕ್ತರ ಬಗ್ಗೆ? ಹೆಣ್ಣು ಮಗು ಕಳ್ಕೊಂಡು 3 ಗಂಟೆ ಆಯಿತು, ಅನೌನ್ಸ್ಮೆಂಟ್ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಅಂದ್ರೆ ಅನೌನ್ಸ್ಮೆಂಟ್ ಮಾಡಕ್ ಏನ್ರಿ ನಿಮಗೆ? ಎಲ್ಲಿ ಹೋಗಿದ್ದಾರೆ ಅನೌನ್ಸ್ಮೆಂಟ್ ಮಾಡೋರು? ಬಡ್ಡಿ ವಸೂಲಿ ಮಾಡಕ್ ಹೋಗಿ ಕಳ್ಸಿದ್ರ ಅವ್ರಿಗೆಲ್ಲರಿಗೂ? ಯಾವ ಒಂದು ವಿಶ್ವಾಸ ಇಟ್ಕೊಂಡು ಬರಬೇಕು ಅಲ್ಲಿ ದೇವಸ್ಥಾನಕ್ಕೆ? ಭಕ್ತರು ದೇವರಿಂದ ದರ್ಶನ ಮಾಡೋಕ್ ಬರ್ತಾರೆ ಅಲ್ಲಿ. ಅನೌನ್ಸ್ಮೆಂಟ್ ಮಾಡಿ ಮಗು ಕಳೆದಿದೆ ಅನೌನ್ಸ್ಮೆಂಟ್ ಮಾಡಿ ಅಂತ ಗೋಳಾಡಿದ್ರೆ ಬಂದು ಅವಾಜ್ ಹಾಕ್ತೀರಾ ನೀವು ಬಂದು? ಇದು ಅತಿ ಆಯ್ತು ನಿಮ್ದಿದು. ಈಗ 3 ಗಂಟೆ ಆದ್ಮೇಲೆ ಅನೌನ್ಸ್ ಮಾಡ್ತೀರಾ ನೀವು, ಜನ ಎಲ್ಲ ಸೇರಿದ ಮೇಲೆ. ಎಲ್ಲಿ ಮರ್ಯಾದೆ ಹೋಗುತ್ತೆ, ನಿಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ನಾಚಿಕೆ ಆಗ್ಬೇಕು ನಿಮಗೆ. ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗ್ಬೇಕು. ಇದು ಅತಿ ಆಯ್ತು ನಿಮ್ದು, ಇದು ನಿಮ್ದು ಅತಿ ಆಗ್ತಾ ಇದೆ ನಿಮ್ದು. ನಾಚಿಕೆ ಆಗ್ಬೇಕು ನಿಮಗೆ. ಒಂದು ಹೆಣ್ಮಗಳು ಕಳೆದು 3 ಗಂಟೆ ತನಕ ಒದ್ದಾಡಿದೆ ಆ ತಾಯಿ. ಅನೌನ್ಸ್ಮೆಂಟ್ ಮಾಡಕ್ ರೆಡಿ ಇಲ್ಲ ನೀವು. ಯಾವ ಸೇಫ್ಟಿ ಮೆಜರ್ ನಿಮ್ದು? ಯಾವ ನಂಬಿಕೆ ಇಟ್ಕೊಂಡು ಬರಬೇಕು ಅಲ್ಲಿ? ಇದು ಅತಿ ಆಗ್ತಾ ಇದೆ ನಿಮ್ದು.